ಸ್ನೇಹಿತರೆ ನಮಸ್ಕಾರ. ಪಾಕಿಸ್ತಾನದ ಮಾಜಿ ಪ್ರಧಾನಿ, ಮಾಜಿ ಕ್ರಿಕೆಟಿಗ ಇಮ್ರಾನ್ ಖಾನ್ ಕಾಣೆಯಾಗಿದ್ದಾರೆ. ಪಾಕಿಸ್ತಾನದ ರಾವಲ್ಪಿಂಡಿಯ ಅಡಿಯಾಲಾ ಸೆಂಟ್ರಲ್ ಜೈಲಿನಲ್ಲಿ ಅವರು ಇದ್ರು. ಈಗ ಅವರು ಜೈಲಿನಲ್ಲೇ ಸತ್ತು ಹೋಗಿದ್ದಾರೆ ಅನ್ನೋ ವದಂತಿ ಹಬ್ಬಿದೆ. ಇಮ್ರಾನ್ ಖಾನ್ ಅವರ ಪಿ ಟಿ I ಪಕ್ಷದ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಮತ್ತು ಕುಟುಂಬದವರು ಬಹಳ ಹೆದರ್ಕೊಂಡಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಬೀದಿ ಬೀದಿಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಎಪ್ಪತ್ಮೂರು ವರ್ಷದ ಇಮ್ರಾನ್ ಖಾನ್ ಅವರನ್ನ ಒಂದು ಸಲ ಜೈಲಿಂದ ಹೊರಗಡೆ ಕರ್ಕೊಂಡು ಬನ್ನಿ, ನಾವು ಅವರನ್ನ ನೋಡಬೇಕು, ಅವರು ಬದುಕಿದ್ದಾರೋ ಇಲ್ವೋ ಅನ್ನೋದು ಗೊತ್ತಾಗಬೇಕು ಅಂತ ಕುಟುಂಬದವರು ಆಗ್ರಹ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಸುಮಾರು ಒಂದು ತಿಂಗಳಿಂದ ಇಮ್ರಾನ್ ಖಾನ್ ಅವರಿಗೆ ಏನಾಗಿದೆ, ಎಲ್ಲಿ ಹೋದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸರ್ಕಾರ ಹೇಳೋ ಪ್ರಕಾರ ಅವರು ಆರಾಮಾಗಿ ಆರೋಗ್ಯಕರವಾಗಿ ಇದ್ದಾರೆ. ಆ ತರಹದ ಒಂದು ಸ್ಟೇಟ್ಮೆಂಟ್ ಅನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಆದರೆ ಕೆಲವು ಮೀಡಿಯಾಗಳು ಹೇಳೋ ಪ್ರಕಾರ ಅವರನ್ನ ಜೈಲಿನಲ್ಲಿ ಕೊಂದು ಹಾಕಿದ್ದಾರೆ. ಈ ವಿವಾದ ಇಡೀ ಪಾಕಿಸ್ತಾನದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ಹುಟ್ಟುಹಾಕಿದೆ. ಇಡೀ ದೇಶ ಇನ್ನಷ್ಟು ಅರಾಜಕತೆಯ ಕಡೆಗೆ ಹೋಗ್ತಾ ಇದೆ. ಒಂದು ಕಡೆ ಅಫ್ಘಾನಿಸ್ತಾನದ ಗಡಿ ಭಾಗದಲ್ಲಿ ತಾಲಿಬಾನ್ ಮತ್ತು ಬಲೂಚಿಸ್ತಾನದಲ್ಲಿ ಅಲ್ಲಿನ ಸ್ಥಳೀಯರು ಮತ್ತು ಅವರನ್ನ ಹೋರಾಟಗಾರರು ಅಂತಲೂ ಹೇಳೋಕ್ಕಾಗಲ್ಲ, ಭಯೋತ್ಪಾದಕರು ಅವರೆಲ್ಲ ದಾಳಿ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ಪಾಕಿಸ್ತಾನದ ಸೇನೆ ಮತ್ತು ಪಾಕಿಸ್ತಾನದ ಭಯೋತ್ಪಾದಕರು ದಾಳಿ ಮಾಡ್ತಾ ಇದ್ದಾರೆ. ಒಂದು ರೀತಿ ಯುದ್ಧದ ಸನ್ನಿವೇಶ ಇದೆ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಸಂಬಂಧ ಸಂಪೂರ್ಣ ಹಾಳಾಗಿ ಹೋಗಿದೆ. ಅದರಲ್ಲೂ ಭಾರತಕ್ಕೆ ಅಫ್ಘಾನಿಸ್ತಾನ ಹತ್ತಿರವಾದ ನಂತರವಂತೂ ಇದು ಇನ್ನಷ್ಟು ಹೆಚ್ಚಾಗಿದೆ. ಈ ಸಮಸ್ಯೆಯನ್ನ ನಿವಾರಿಸೋ ಕಡೆ ಪಾಕಿಸ್ತಾನದ ಸೇನೆ ಗಮನ ಕೊಟ್ಟಿದೆ. ಆದ್ರೆ ಇಮ್ರಾನ್ ಖಾನ್ ಅವರನ್ನ ಪಾಕಿಸ್ತಾನದ ಸೇನೆ ಜೈಲಿನ ಒಳಗೇನೆ ಕೊಂದು ಹಾಕಿದೆ ಅನ್ನೋ ವದಂತಿ ಈಗ ಎಲ್ಲ ಕಡೆ ಬೆಂಕಿ ಹತ್ತಿಸ್ಬಿಟ್ಟಿದೆ. ಸ್ನೇಹಿತರೆ, ನಮಗೆಲ್ರಿಗೂ ಗೊತ್ತಿದೆ, ಪಾಕಿಸ್ತಾನದ ರಾಜಕೀಯ ಸಾಮಾಜಿಕ ಬದುಕು ಯಾವಾಗ್ಲೂ ಹೀಗೇನೆ ಇರುತ್ತೆ. ಅಲ್ಲಿ ಅಶಾಂತಿ, ಅರಾಜಕತೆ, ಭ್ರಷ್ಟಾಚಾರ, ಬಡತನ ಎಲ್ಲವೂ ಕಾಮನ್. ನೆಮ್ಮದಿ ಅನ್ನೋದು ಇಲ್ವೇ ಇಲ್ಲ. ಪಾಕಿಸ್ತಾನದಲ್ಲಿ ಯಾರೇ ಪ್ರಧಾನಿಯಾಗಿ ಆಡಳಿತ ನಡೆಸಿದ್ರು ಅವರಿಗೊಂದು ಭಯ ಇದ್ದೇ ಇರುತ್ತೆ. ಮುಂದೆ ಅಧಿಕಾರದಿಂದ ಕೆಳಗೆ ಇಳಿದ್ರೆ ಭ್ರಷ್ಟಾಚಾರ ಕೇಸ್ಗಳಲ್ಲಿ ಜೈಲಿಗೆ ಹೋಗ್ಬೇಕಾಗುತ್ತೆ ಅಂತ. ಯಾಕಂದ್ರೆ ಅಲ್ಲಿ ಪ್ರಜಾಪ್ರಭುತ್ವ ಅನ್ನೋದೇ ಇಲ್ಲ. ಚುನಾವಣೆಯಲ್ಲಿ ಜನರಿಂದ ಆಯ್ಕೆಯಾಗಿ ಪ್ರಧಾನಿಯಾದರೂ ಆ ಪ್ರಧಾನಿಗೆ ಸಂಪೂರ್ಣವಾದ ಅಧಿಕಾರ ಇರೋದಿಲ್ಲ. ಅಲ್ಲಿ ಸರ್ಕಾರಕ್ಕೆ ಎಷ್ಟು ಅಧಿಕಾರ ಇರುತ್ತೋ ಅದಕ್ಕಿಂತ ಹೆಚ್ಚಿನ ಅಧಿಕಾರ ಸೇನೆಗೆ ಇರುತ್ತೆ. ಒಬ್ಬ ಪ್ರಧಾನಿಗೆ ಇರೋ ಅಧಿಕಾರ ಸೇನೆಯ ಮುಖ್ಯಸ್ಥನಿಗೆ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಇಮ್ರಾನ್ ಖಾನ್ ಅನ್ನ ಜೈಲಿಗೆ ಹಾಕ್ತಾರೆ. ಅವರ ವಿರುದ್ಧ ಅನೇಕ ಭ್ರಷ್ಟಾಚಾರದ ಕೇಸ್ಗಳು ದಾಖಲಾಗಿರುತ್ತೆ. ಒಟ್ಟು ಹದಿನಾಲ್ಕು ವರ್ಷ ಜೈಲು ಶಿಕ್ಷೆಯಾಗಿದೆ. ಈಗ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಆಡಳಿತ ನಡೆಸ್ತಾ ಇದ್ದಾರೆ. ಪ್ರಧಾನಿ ಶಹಬಾಜ್ ಶರೀಫ್ಗೆ ಯಾವುದೇ ಸ್ವಾತಂತ್ರ್ಯ ಕೊಡ್ತಾ ಇಲ್ಲ. ಇಮ್ರಾನ್ ಖಾನ್ ಅನ್ನ ಅಸೀಂ ಮುನೀರ್ ಜೈಲಿನಲ್ಲೇ ಕೊಲ್ಲಿಸಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಇವೆಲ್ಲ ಶುರುವಾಗಿದ್ದು ಒಂದೇ ಒಂದು ಟ್ವೀಟ್ನ ಮೂಲಕ. ಈ ಪೋಸ್ಟ್ ಮಾಡಿರೋದು ಇಮ್ರಾನ್ ಖಾನ್. ಮಾಜಿ ಪ್ರಧಾನಿ ಆಗಿರೋದ್ರಿಂದ ಬಹುಶಃ ಅವರಿಗೆ ಜೈಲಿನಲ್ಲಿ ಇಂಟರ್ನೆಟ್ ಮತ್ತೆ ಈ ತರ ಟ್ವೀಟ್ ಮಾಡುವಂತಹ ಸೌಲಭ್ಯಗಳು ಇರಬಹುದು. ಜೈಲಿನಲ್ಲೇ ಕೂತ್ಕೊಂಡು ಟ್ವೀಟ್ ಮಾಡಿರಬಹುದು, ಅಥವಾ ಇಮ್ರಾನ್ ಖಾನ್ ಅವರ ಹೆಸರಿನಲ್ಲಿ ಬೇರೆಯವರು ಟ್ವೀಟ್ ಮಾಡಿರಬಹುದು, ಬಹುಶಃ ಅವರ ಕುಟುಂಬ ಸದಸ್ಯರು. ಇಮ್ರಾನ್ ಖಾನ್ ಅವರನ್ನ ಭೇಟಿ ಮಾಡೋಕೆ ಅವರ ಕುಟುಂಬಕ್ಕೆ ಅವಕಾಶ ಇತ್ತು. ಅದು ಕೋರ್ಟಿಂದ ಬಂದಂತಹ ಆದೇಶ. ಆಗಾಗ ಕುಟುಂಬ ಸದಸ್ಯರು ಜೈಲಿಗೆ ಹೋಗಿ ಅವರನ್ನ ಭೇಟಿ ಮಾಡ್ತಾ ಇದ್ರು. ಅಕ್ಟೋಬರ್ ಹದಿನಾರಕ್ಕೆ, ಅಂದ್ರೆ ಕಳೆದ ತಿಂಗಳು ಅವರ ಸಹೋದರಿ ಭೇಟಿ ಮಾಡಿ ಬಂದ್ರು. ಅದೇ ಕೊನೆ. ಅದಾದ ಮೇಲೆ ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ಅವ್ರನ್ನ ಮತ್ತೆ ಯಾರು ಜೀವಂತವಾಗಿ ನೋಡಿಲ್ಲ. ನವೆಂಬರ್ ಐದಕ್ಕೆ ಇಮ್ರಾನ್ ಖಾನ್ ಅವರ ಎಕ್ಸ್ ಅಕೌಂಟ್ನಿಂದ ಒಂದು ದೀರ್ಘವಾದ ಪೋಸ್ಟ್ ಆಯಿತು ಇಂಗ್ಲಿಷ್ನಲ್ಲಿ. ಅದರಲ್ಲಿ "There is no rule of the constitution or the law in our country at this time. It is the under rule of Asim law." ಅಂದ್ರೆ ಇಲ್ಲಿ ಸರ್ಕಾರ ಸಂವಿಧಾನದ ಕಾನೂನು ನಡೀತಾ ಇಲ್ಲ, ಅಸೀಂ ಮುನೀರ್ ಹೇಳಿದ್ದೇ ಕಾನೂನು, ಅಸೀಂ ಮುನೀರ್ ಹೇಳಿದ ಹಾಗೆ ನಡೀತಾ ಇದೆ. ಸಾಮಾನ್ಯ ನಾಗರಿಕರನ್ನ ನಿರ್ದಾಕ್ಷಿಣ್ಯವಾಗಿ ಕೊಲ್ಲಲಾಗ್ತಾ ಇದೆ. ಹೀಗೆ ಇನ್ನಷ್ಟು ಸೇನಾ ಆಡಳಿತ ನಡೀತಾ ಇರೋದ್ರ ಬಗ್ಗೆ ಈ ಪೋಸ್ಟ್ನಲ್ಲಿ ವಿವರಣೆ ಇದೆ. ಹಾಗೇನೆ ನನಗೆ ಮತ್ತು ನನ್ನ ಹೆಂಡತಿಗೆ ಹಿಂಸೆ ಮಾಡ್ತಾ ಇದ್ದಾರೆ ಅನ್ನೋದು ಈ ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ. ಈ ಪೋಸ್ಟ್ ಬಂದ ನಂತರ ಕುಟುಂಬದವರು ಪದೇ ಪದೇ ಜೈಲಿಗೆ ಭೇಟಿ ನೀಡ್ತಾ ಇದ್ದಾರೆ. ಅವರನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಳಿಕ ನವೆಂಬರ್ ಇಪ್ಪತ್ತ ಆರರಂದು ಅಫ್ಘಾನಿಸ್ತಾನ್ ಟೈಮ್ಸ್ ಅಂತ ಒಂದು ಮೀಡಿಯಾ, ಅದರ ಹೆಸರಿನಲ್ಲಿ ಒಂದು ಎಕ್ಸ್ ಅಕೌಂಟ್ ಇದೆ. ಅದರಲ್ಲಿ ಪಾಕಿಸ್ತಾನದ ಮಾಜಿ ಪ್ರಧಾನಿ mysteriously killed and his body has been moved out of the prison ಅಂತ ಪೋಸ್ಟ್ ಆಗುತ್ತೆ. ಈ ಪೋಸ್ಟ್ ಬಂದ ನಂತರ ಇಮ್ರಾನ್ ಖಾನ್ ಅಭಿಮಾನಿಗಳು, ಅವರ ಕುಟುಂಬ ಸದಸ್ಯರು ಅಡಿಲಾಲ ಜೈಲಿನ ಮುಂದೆ ಬಂದು ಪ್ರತಿಭಟನೆ ಮಾಡೋಕೆ ಶುರು ಮಾಡಿದ್ರು. ಇಮ್ರಾನ್ ಖಾನ್ ಹೇಗಿದ್ದಾರೆ ಅನ್ನೋದನ್ನ ಬಹಿರಂಗ ಪಡಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಪ್ರತಿ ಮಂಗಳವಾರ ಇಮ್ರಾನ್ ಖಾನ್ ಅವರನ್ನ ಭೇಟಿ ಮಾಡೋದಕ್ಕೆ, ಹೊರಗಿನವರು ಭೇಟಿ ಮಾಡೋದಕ್ಕೆ, ಕುಟುಂಬ ಸದಸ್ಯರು ಬರೋದಕ್ಕೆ ಅವಕಾಶ ಇತ್ತು. ಆದರೆ ಕಳೆದ ಅಕ್ಟೋಬರ್ ಹದಿನೇಳರಿಂದ ಈವರೆಗೆ ಇಮ್ರಾನ್ ಖಾನ್ ಭೇಟಿಗೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಅಕ್ಟೋಬರ್ ಹದಿನಾರರ ಬಳಿಕ ಇಮ್ರಾನ್ ಖಾನ್ ಅವರನ್ನ ಯಾರೂ ನೋಡಿಲ್ಲ. ಇದು ಕೋರ್ಟಿಂದ ಬಂದಿರುವಂತಹ ಆರ್ಡರ್ ಆಗಿರೋದ್ರಿಂದ ಇದು ನ್ಯಾಯಾಂಗ ನಿಂದನೆ ಅಂತ ಅವರ ಸಹೋದರಿ ಮತ್ತೆ ಕೋರ್ಟ್ಗೆ ಹೋಗಿದ್ದಾರೆ. ಇಮ್ರಾನ್ ಖಾನ್ ಅವರ ಸಹೋದರಿಯರು ಅಲೀಮಾ ಖಾನ್, ನೌರೀನ್ ನಿಯಾಜಿ ಮತ್ತು ಡಾಕ್ಟರ್ ಉಜ್ಮಾ ಖಾನ್, ಈ ಮೂವರು, ಇವರು ಮೂರು ವಾರಗಳಿಂದ ಜೈಲಿನ ಮುಂದೆ ಕೂತಿದ್ದಾರೆ. ಅವ್ರ ಜೊತೆಗೆ ಇಮ್ರಾನ್ ಖಾನ್ ಅವರ ಬೆಂಬಲಿಗರು ಕೂಡ ಬಂದು ಕೂತಿದ್ದಾರೆ. ಅವರ ವಕೀಲರಿಗೆ ಕೂಡ ಒಳಗೆ ಹೋಗೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಜೊತೆಗೆ ಅಲ್ಲಿನ ಪೊಲೀಸರು ಅವರ ಸಹೋದರಿಯರನ್ನ ಜೈಲಿನ ಮುಂಭಾಗದಿಂದ ಬಲವಂತವಾಗಿ ಎಳ್ಕೊಂಡು ಹೋಗ್ ಹೋಗ್ತಾ ಇದ್ದಾರೆ. ಅಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆಚೆಗೆ ದೂಡು ಹಾಕಿದ್ದಾರೆ ಅವ್ರನ್ನೆಲ್ಲ. ಜೈಲಿನ ಮುಂದೆ ಪ್ರತಿಭಟನೆ ಮಾಡೋಕೆ ಬಿಡ್ತಾ ಇಲ್ಲ. ಪಾಕಿಸ್ತಾನದ ಬೇರೆ ಬೇರೆ ಭಾಗಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜನರು ಬೀದಿಗೆ ಇಳಿದಿದ್ದಾರೆ, ಪ್ರತಿಭಟನೆ ಆಗ್ತಾ ಇದೆ. ಟ್ವಿಟರ್ನಲ್ಲಿ "Where is Imran Khan" ಅನ್ನೋದು ಟ್ರೆಂಡ್ ಆಗಿದೆ. ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಷಯ ಅಂದ್ರೆ ಪಾಕಿಸ್ತಾನದ ಸೇನೆಗೆ ಭಯೋತ್ಪಾದಕರ ಬೆಂಬಲ ಇದ್ದೇ ಇದೆ. ಅದರಲ್ಲೂ ಸೇನಾ ಮುಖ್ಯಸ್ಥ ಅಸೀಂ ಮುನೀರಿಗೆ ಭಯೋತ್ಪಾದಕ ನಾಯಕರ ಜೊತೆಗೆ ನೇರವಾದ ಸಂಪರ್ಕ ಇದೆ, ಬಹಳ ಹಿಂದಿನಿಂದ ಕೂಡ.
ಸರ್ಕಾರದ ಬಲ ಕಡಿಮೆಯಾಗಿ ಸೇನೆಯ ಬಲ ಹೆಚ್ಚಾಗೋದಿಕ್ಕೆ ಈ ಭಯೋತ್ಪಾದಕ ಸಂಘಟನೆಗಳೇ ಕಾರಣ. ಅಂತಹ ಸಂಘಟನೆಗಳ ಸಪೋರ್ಟ್ ತಗೊಂಡೇ ಈ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಆಡಳಿತ ಮಾಡ್ತಾ ಇರೋದು. ಪಾಕಿಸ್ತಾನದ ರಾಜಕೀಯ ಇತಿಹಾಸವನ್ನು ನೋಡಿದ್ರೆ ಪ್ರತಿ ಪ್ರಧಾನಿಗಳು ಅಧಿಕಾರ ಕಳ್ಕೊಂಡ ನಂತರ ಒಂದಲ್ಲ ಒಂದು ಸಮಸ್ಯೆಗಳನ್ನ ಎದುರಿಸಿದ್ದಾರೆ, ಜೈಲಿಗೆ ಹೋಗಿದ್ದಾರೆ. ಯಾರು ಕೂಡ ಐದು ವರ್ಷ ಅವಧಿ ಪೂರ್ಣ ಮಾಡಿಲ್ಲ. ಅಷ್ಟೊಂದು ರಾಜಕೀಯ ಅಸ್ಥಿರತೆ ಆ ದೇಶದಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಐದನೇ ಪ್ರಧಾನಿ ಹುಸೇನ್ ಶಹೀದ್ ಸುಹ್ರಾವರ್ದಿ ಅಧಿಕಾರವನ್ನ ಕಳ್ಕೊಂಡ್ರು. ಅದಕ್ಕೆ ಕಾರಣ ಆಗಿದ್ದು ಪಾಕ್ ಮಿಲಿಟರಿ. ನಂತರ ಅವರನ್ನ ಜೈಲಿಗೆ ಹಾಕಿ ಹಿಂಸೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಅವರನ್ನ ಬಂಧನ ಮಾಡಿದ್ರು. ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಗಲ್ಲು ಶಿಕ್ಷೆಯಾಯಿತು. ನೋಡಿ, ಇವರು ಮಾಜಿ ಪ್ರಧಾನಿ, ಬಹಳ ಫೇಮಸ್ ರಾಜಕಾರಣಿ. ಅವರ ಮಗಳು ಬೆನಜೀರ್ ಭುಟ್ಟೋ ಎರಡು ಸಲ ಪ್ರಧಾನಿಯಾಗಿ ಬಹಳ ಜನಪ್ರಿಯತೆ ಗಳಿಸಿದ್ರು. ಅವರು ಪಾಕಿಸ್ತಾನದ ಮೊದಲ ಮಹಿಳಾ ಪ್ರಧಾನಿ. ಅವರನ್ನು ಕೂಡ ಸಾವಿರದ ಒಂಬೈನೂರ ಎಂಬತ್ತಾರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಂಧನ ಮಾಡಿದ್ರು. ಐದು ವರ್ಷ ಜೈಲು ಶಿಕ್ಷೆಯಾಯಿತು. ಎರಡ್ ಸಾವಿರದ ಏಳರಲ್ಲಿ ಸಾರ್ವಜನಿಕ ಸ್ಥಳದಲ್ಲೇ ಭಯೋತ್ಪಾದಕರು ಆತ್ಮಹತ್ಯಾ ಬಾಂಬ್ ದಾಳಿ ಮಾಡಿ ಅವರನ್ನ ಸಾಯಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನವಾಜ್ ಶರೀಫ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಾಹಿದ್ ಅಬ್ಬಾಸಿನ ಕೂಡ ಜೈಲಿಗೆ ಹಾಕಿದ್ರು. ಇಮ್ರಾನ್ ಖಾನ್ ವಿಷಯದಲ್ಲಿ ಇದು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿದೆ. ಅವರ ಮಗ ಕಾಸಿಂ ಖಾನ್ ಪಾಕಿಸ್ತಾನ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾನೆ. ನನ್ನ ತಂದೆ ಜೀವಂತವಾಗಿರೋದಕ್ಕೆ ಸಾಕ್ಷಿ ಬಿಡುಗಡೆ ಮಾಡಬೇಕು ಅಂತ ಅವನು ಒತ್ತಾಯಿಸ್ತಾ ಇದ್ದಾನೆ. ಪಾಕಿಸ್ತಾನದ ಈ ಎಲ್ಲಾ ಸಮಸ್ಯೆಗಳಿಗೆ ಆ ದೇಶದ ಜನರ ಮನಸ್ಥಿತಿ, ಅವರ ರಾಜಕೀಯ ನಾಯಕರೇ ಕಾರಣ. ಭಯೋತ್ಪಾದಕರನ್ನ ಬೆಳೆಸ್ಕೊಂಡೇ ಬಂದಿದ್ರಿಂದ ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಸರ್ಕಾರ ಭಯೋತ್ಪಾದಕ ಸಂಘಟನೆಗಳ ನಾಯಕರ ಮಾತನ್ನ ಕೇಳಲೇಬೇಕು. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲಿ, ಅವರು ಭಯೋತ್ಪಾದಕ ಸಂಘಟನೆಗಳ ನಾಯಕರ ಒಪಿನಿಯನ್ ಅನ್ನ ಪ್ರತಿಯೊಂದು ನಿರ್ಧಾರ ತಗೊಳ್ಳುವಾಗ ಕೂಡ ಅವರ ಅಭಿಪ್ರಾಯವನ್ನ ಕೇಳಬೇಕಾಗುತ್ತೆ. ಇದು ಸರಿನಾ ತಪ್ಪಾ ಅಂತ ಅವರು ಹೇಳ್ತಾರೆ. ಭಯೋತ್ಪಾದಕರು ಹೇಗೆ ಹೇಳ್ತಾರೋ ಹಾಗೇನೆ ಆಡಳಿತ ನಡೆಸಬೇಕಾಗುತ್ತೆ. ಕೇವಲ ಧರ್ಮದ ಅಮಲು ಇರುವಂತಹ ಭಯೋತ್ಪಾದಕರ ಮಾತನ್ನೇ ಕೇಳಿಕೊಂಡು ಕೂತ್ರೆ ಸರ್ಕಾರವನ್ನ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ಸ್ಥಿತಿ ಪಾಕಿಸ್ತಾನದಲ್ಲಿ ಸದ್ಯಕ್ಕಂತೂ ಇದು ನಿವಾರಣೆ ಆಗುವಂತಹ ರೋಗ ಅಲ್ಲ, ಇದು ಶಾಶ್ವತವಾಗಿಯೇ ಇರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.